ಡ್ರೋನ್ ಪ್ರತಾಪ್ಗೆ ಜೋಡಿಯಾಗಿರುವುದು ಯಾರೋ ಗೊತ್ತಾ? ಕಾಮಿಡಿ ಶೋಗೆ ಬಂದಿದ್ದಾರಲ್ಲ ಡ್ರೋನ್ ಪ್ರತಾಪ್, ಅವರಿಗೆ ಜೋಡಿಯಾಗಿದ್ದಾರೆ Mansa ಅಂತ. ಅವರು ಮೆಂಟರ್ ಆಗಿದ್ದಾರೆ. ಪ್ರತಾಪ್ ಅವರಿಗೆ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ತಾರೆ, ಚೆನ್ನಾಗಿ ಕಾಮಿಡಿ ಮಾಡಿಸ್ತಾರೆ, ನಟನೆ ಮಾಡಿಸ್ತಾರೆ, ಸ್ಕಿಟ್ಗಳನ್ನು ಕೂಡ ಮಾಡಿಸ್ತಾರೆ. ಪ್ರತಾಪ್ ಮತ್ತು Mansa ಜೋಡಿ ಹೇಗಿದೆ? ಇದೀಗ ಸದ್ಯಕ್ಕೆ Gicchi Giligili reality show season three grand opening ತಗೊಳ್ತು ವೀಕೆಂಡ್ನಲ್ಲಿ. ಅದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಪ್ರತಾಪ್. ಸಖತ್ತಾಗಿ ಒಂದು ಡ್ಯಾನ್ಸ್ ಮಾಡುವ ಮೂಲಕ ಸೂಪರ್ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ಕೋಮಲ್ ಸರ್ ಕೂಡ ಫಿದಾ ಆಗಿ ಪ್ರತಾಪ್ ಜೊತೆ ಡ್ಯಾನ್ಸ್ ಮಾಡ್ತಾರೆ, ಸ್ಕ್ರೀನ್ ಶೇರ್ ಮಾಡ್ಕೋತಾರೆ. ಒಳ್ಳೆ ರೀತಿಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಪ್ರತಾಪ್ ಅವರು ಮಿಂಚಲು ರೆಡಿ ಆಗಿದ್ದಾರೆ. ಮುಂದಿನ ವಾರದಿಂದ ಟಫ್ ಆಗಿರುತ್ತೆ ಕಾಮಿಡಿ ಸ್ಕಿಟ್ಗೆ ಎಲ್ಲವನ್ನೂ ಕೂಡ ಮಾಡಬೇಕು. ಇದಕ್ಕೋಸ್ಕರ ಶೂಟಿಂಗ್ ಆಗಿರ್ಬೋದು, ಪ್ಲಾನಿಂಗ್ ತಯಾರು ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ಗಳನ್ನ ಮಾಡ್ತಾರೆ ಪ್ರತಾಪ್ ಅವರು. ಮೊದಲ ಪರ್ಫಾರ್ಮೆನ್ಸ್ ಅನ್ನ ನೋಡೋಕೆ ಜನರು ವೇಟ್ ಮಾಡ್ತಿದ್ದಾರೆ. ಕಾಮಿಡಿ ಮಾಡೋಕ್ಕೆ ಬರುತ್ತಾ ಪ್ರತಾಪ್ ಅವ್ರಿಗೆ ಅಂತ ಕೇಳಿದ್ರೆ ಟ್ರೈನ್ ಅಪ್ ಆಗ್ತಿದ್ದಾರೆ, ತರಬೇತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾರೆ ಅದೇ ಒಂದು ಮೇನ್ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ನೋಡೋಣ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮುಂದಿನ ವೀಕೆಂಡ್ ನಲ್ಲಿ ಒಂದೆಲ್ಲ ಕಾರ್ಯಕ್ರಮಗಳು ಕೂಡ, ಎಪಿಸೋಡ್ಸ್ಗಳು ಕೂಡ ಶುರುವಾಗುತ್ತೆ. ನಿನ್ನೆ ಮೊನ್ನೆ ಗ್ರ್ಯಾಂಡ್ ಓಪನಿಂಗ್ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ಇಶಾನಿ ಬಂದಿದ್ದಾರೆ, ತುಕಾಲಿ ಅವರು ಕೂಡ ಮೆಂಟರ್ ಆಗಿದ್ದಾರೆ. ಇಶಾನಿ ಅವರಿಗೆ ಜೋಡಿಯಾಗಿ ಚಂದ್ರಪ್ರಭಾ ಮೆಂಟರ್ ಆಗಿದ್ದಾರೆ. ನೋಡೋಣ ಯಾವ ಯಾರೆಲ್ಲ ಕಂಟೆಸ್ಟೆಂಟ್ಸ್ಗಳು ಚೆನ್ನಾಗಿ ಮಾಡ್ತಾರೆ, ಯಾವೆಲ್ಲ ಸ್ಪರ್ಧೆ ನಿಮಗೆ ಇಷ್ಟವಾಯಿತು, ಪ್ರತಾಪ್ ಅವರ ಒಂದು ಜೋಡಿ Mansa ಜೋಡಿ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಜೋಡಿ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು.